ಪರಿಣಿತಾ ಅಡಿಗೆ ಮನೇಲೇನೋ ಕೆಲಸ ಮಾಡ್ತಾ ಇರ್ತಾಳೆ. ಆಗ ಅವಳ ಕಿವಿಗೆ ತನ್ನ ಅತ್ತೆ ಮಾವ ಇಬ್ರು ಮಾತಾಡ್ಕೊಳ್ತಿರೋದ್ ಕೇಳ್ಸತ್ತೆ. ರೀ, ನನಗಂತೂ ಪ್ರಕಾಶ ಪಲ್ಲವಿ ಹೊಸ ಮನೆ ತಗೊಂಡಿರೋದು ತುಂಬಾನೇ ಖುಷಿ ಆಯ್ತು.
ಹೌದು ಸೌಭಾಗ್ಯ, ನನಗೂ ತುಂಬಾ ಖುಷಿ ಆಯ್ತು.
ಪಲ್ಲವಿ ಫೋನ್ ಮಾಡಿ ಹೇಳ್ದಾಗ ನನಗೆ ಎಷ್ಟು ಖುಷಿ ಆಯ್ತು ಗೊತ್ತಾ? ನಾನ್ ಪ್ರಕಾಶಂಗ್ ಆಮೇಲೆ ಫೋನ್ ಮಾಡ್ದೆ. ಅವನು ಆಫೀಸಲ್ಲಿ ಇದೀನಿ ಅಮ್ಮ, ತುಂಬಾ ಬ್ಯುಸಿ ಇದೀನಿ ಅಂದ. ಸರಿ, ಫ್ರೀ ಆದಾಗ ಅವನೇ ಫೋನ್ ಮಾಡ್ತಾನೆ ಅಂತ ಸುಮ್ನಾದೆ.
ನಾನು ಅದಕ್ಕೆ ಮಾಡಕ್ ಹೋಗ್ಲಿಲ್ಲ ಸೌಭಾಗ್ಯ. ಇದೆಲ್ಲ ನಮ್ ಪಲ್ಲವಿ ಕಾಲ್ಗುಣ. ಅವಳಿ ಮನೆಗ್ ಯಾವಾಗ ಸೊಸೆಯ ಕಾಲಿಟ್ಲು ನೋಡು, ನಮ್ಮ ಮನೆಗೆಲ್ಲ ಒಳ್ಳೇದೇ ಆಗಿದೆ.
ಇದನ್ನೆಲ್ಲ ಕೇಳಿಸ್ಕೊಂಡ್ಮೇಲೆ ಪರಿಣಿತಂಗೆ ಎಲ್ಲೋ ಒಂದ್ ಕಡೆ ಪಲ್ಲವಿ ಮೇಲೆ ಹೊಟ್ಟೆ ಕಿಚ್ಚು ಶುರುವಾಗಿರತ್ತೆ. ಓಹೋ, ಪಲ್ಲವಿ ಅಕ್ಕ ಈ ಮನೆಗೆ ಸೊಸೆಯಾಗಿ ಬಂದಾಗಿಂದ ಎಲ್ಲ ಒಳ್ಳೇದೇ ಆಗಿದೆಯಂತೆ. ಹಾಗಿದ್ರೆ ನಾನ್ ಬಂದ್ಮೇಲೆ ಏನ್ ಕೆಟ್ಟದಾಗಿದ್ಯಾ?
ಹೇಗೋ ಪ್ರತಾಪ್ದು ಮದ್ವೆ ಆಯ್ತು, ಇನ್ ಮನ್ವಿತ ಜವಾಬ್ದಾರಿ ಒಂದ್ ಕಳೆದ್ಬಿಟ್ರೆ ನಾವು ಗೆದ್ವಿ ನೋಡು.
ನಾನು ನಿಮ್ಮ ಹಾಗೆ ಅನ್ಕೊಂಡಿದ್ದೆ, ಮದ್ವೆ ಒಂದಾದ್ರೆ ಜವಾಬ್ದಾರಿ ಕಳೀತು ಅಂತ. ಆದ್ರೆ ಇವಾಗ ಅರ್ಥ ಆಗ್ತಿದೆ.
ಏನ್ ಮಾತಾಡ್ತಿದ್ಯಾ ಸೌಭಾಗ್ಯ?
ಅಲ್ಲ ರೀ, ಪರಿಣಿತಂಗೆ ಇನ್ನು ಏನು ಅರ್ಥ ಆಗಲ್ಲ ಗೊತ್ತಾ? ಮನೇಲಿ ಒಂದ್ ರಾಶಿ ಕೆಲ್ಸ ಇರುತ್ತೆ, ಆದ್ರೂ ಏನೋ ಮಾಡ್ತಾ ಕೂತಿರ್ತಾಳೆ. ಪುಸ್ತಕ ಹಿಡ್ಕೊಂಡಿರ್ತಾಳೆ, ಇಲ್ಲ ಮೊಬೈಲ್ ಹಿಡ್ಕೊಂಡ್ ಕೂತಿರ್ತಾಳೆ. ಪ್ರತಿಯೊಂದನ್ನು ಇವಾಗ ಮಾಡು ಅವಾಗ ಮಾಡು ಅಂತ ನಾನೇ ಹೇಳ್ಬೇಕು.
ಹೋಗ್ತಾ ಹೋಗ್ತಾ ಎಲ್ಲ ತಿಳ್ಕೊತಾಳೆ. ಈಗ ನಿನ್ ಮಗಳಿಗೇನ್ ಎಲ್ಲ ಗೊತ್ತಾ?
ಹಾಗಾದ್ರೆ ಮನ್ವಿತಾ ನನಗ್ ಮಾತ್ರ ಮಗಳ, ನಿಮ್ಗಲ್ವಾ?
ನಾನ್ ಹಾಗಲ್ಲ ಕಣೆ ಹೇಳಿದ್ದು.
ಹಾಗೂ ಅಲ್ಲ ಹೀಗೂ ಅಲ್ಲ, ನಾನ್ ಮನ್ವಿತಂಗೆ ಎಷ್ಟೋ ಸತಿ ಗದ್ರಿತೀನಿ, ಸ್ವಲ್ಪನಾದ್ರೂ ಮನೆ ಕೆಲ್ಸ ಮಾಡು, ನಾಳೆ ಗಂಡನ್ ಮನೆಗ್ ಹೋದ್ಮೇಲೆ ಏನೋ ಎತ್ತೋ ಅಂತ. ಆಗ ನೀವೆಲ್ರೂ ಸೇರ್ಕೊಂಡು ನನ್ ಬಾಯಿ ಮುಚ್ಚಿಸ್ತಿದ್ರಿ. ಅವಳ ತಂದೆ ಆಗಿರೋ ನಿಮ್ಗೆ ಹಂಗ ಅನ್ಸಿದೆ ಅಂದ್ಮೇಲೆ ನಾಳೆ ಅವ್ರ ಅತ್ತೆ ಮಾವ ಗಂಡ ಅನ್ನೋದ್ರಲ್ಲಿ ತಪ್ಪಿಲ್ಲ ಅಲ್ವಾ?
ಅಲ್ಲ ಸೌಭಾಗ್ಯ, ಪಲ್ಲವಿ ಅತ್ತೆ ನೀವ್ ಏನೂ ಮಾಡ್ಬೇಡಿ, ಎಲ್ಲಾ ಕೆಲ್ಸ ನಾನೇ ಮಾಡ್ಕೊಂಡು ಹೋಗ್ತೀನಿ ಅಂದ್ರು ನೀನ್ ಅವಳಿಗೆ ಅವಕಾಶನೇ ಕೊಡ್ತಿರ್ಲಿಲ್ಲ. ಈಗ ಪರಿಣಿತಾ ಬಂದ್ಮೇಲೆ ಪರಿಣಿತಾ ಹಾಗ್ ಮಾಡಲ್ಲ, ಹೀಗ್ ಮಾಡಲ್ಲ, ಆ ಕೆಲ್ಸ ಮಾಡಲ್ಲ, ಈ ಕೆಲ್ಸ ಮಾಡಲ್ಲ ಅಂತ ದೂರ್ ಹೇಳ್ತೀಯ. ಪಲ್ಲವಿ ಮಾಡ್ಕೊಂಡ್ ಹೋಗ್ತೀನಿ ಅಂದ್ರೆ ನೀನ್ ಬಿಡ್ತಿರ್ಲಿಲ್ಲ. ಇವಳು ಅತ್ತೆ ಮಾಡ್ಕೊಂಡ್ ಹೋಗ್ಲಿ ಅಂತ ಸುಮ್ನಿದ್ದಾಳೆ, ನೀನ್ ಅದಕ್ಕೂ ಬಿಡ್ತಾ ಇಲ್ಲ. ತಪ್ಪು ನಿನ್ನಲ್ಲಿ ಇಟ್ಕೊಂಡು ಸೊಸೆಯರ್ನಂದ್ರೆ ಏನ್ ಪ್ರಯೋಜನ ಹೇಳು?
ಹೌದು, ಎಲ್ಲ ತಪ್ಪು ನಂದೆ ಬಿಡಿ. ಅಲ್ಲ, ಬೆಳಿಗ್ಗೆ ಎದ್ದು ಎಷ್ಟೊಂದ್ ಕೆಲಸ ಮಾಡ್ತೀನಿ, ಆದ್ರೂ ಅತ್ತೆ ಏನು ಮಾಡೋದೇ ಇಲ್ಲ ಅನ್ನೋ ತರ ಹೇಳ್ತಾ ಇದಾರಲ್ಲ ಮಾವನ ಹತ್ರ. ಇವತ್ ಪ್ರತಾಪ್ ಆಫೀಸಿಂದ ಬರ್ಲಿ, ನಾನ್ ಎಲ್ಲ ವಿಚಾರನ ಅವ್ರ ಹತ್ರ ಹೇಳಲೇಬೇಕು. ನಾನು ನೋಡ್ತಾನೆ ಇದ್ದೀನಿ, 2 ನಿಮಿಷ ಕೂತ್ಕೊಳಕ್ ಬಿಡಲ್ಲ. ನಾನ್ ಪುಸ್ತಕ ಹಿಡ್ಕೊಂಡ್ರೆ ಸಾಕು, ಪರಿಣಿತಾ ಅಲ್ಲಮ್ಮ ಅಷ್ಟು ಕೆಲಸ ಇದೆ ಪುಸ್ತಕ ಹಿಡ್ಕೊಂಡ್ ಕೂತಿದ್ಯಲ್ಲ ಅಂತ ಬಂದ್ಬಿಡ್ತಾರೆ. ಇವ್ರ ಮಗಳು ಮಾತ್ರ ಓದ್ಬೇಕು, ನಾವು ಓದೋ ಹಾಗಿಲ್ವಾ? ಇವ್ರ ಮನೇಲಿ ಒಬ್ಬೊಬ್ರು ಒಂದೊಂದ್ ತರ ಆಡ್ತಾರೆ. ಮನ್ವಿತಾ ನನ್ ಜೊತೆ ಎಷ್ಟು ಕ್ಲೋಸ್ ಆಗಿ ಮಾತಾಡ್ತಿದ್ಲು. ಇತ್ತೀಚೆಗಂತೂ ಅವಳಿಗೆ ಬರೀ ಕಾಲೇಜು, ಅಲ್ಲಿ ಫ್ರೆಂಡ್ಸು, ಡ್ಯಾನ್ಸು ಇಷ್ಟೇ. ಪರಿಣಿತಾ ನನ್ನ ಫ್ರೆಂಡು, ನಾನು ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೇಕು ಅನ್ನೋದೇ ಇಲ್ಲ ಅವಳಿಗೆ.
ಸಾಯಂಕಾಲ ಪರಿಣಿತಾ ತನ್ನ ಅತ್ತೆ ಮಾವಂಗೆ ಕಾಫಿ ಮಾಡ್ಕೊಟ್ಬಿಟ್ಟು ಬಂದು ಏನೋ ಯೋಚನೆ ಮಾಡ್ತಾ ಇಲ್ಲಿ ಕೂತಿರ್ತಾಳೆ. ನಾನ್ ಎಷ್ಟೇ ಕೆಲಸ ಮಾಡಿದ್ರು ಅತ್ತೆ ಕಣ್ಗಂತೂ ಯಾವ ಕೆಲಸನೂ ಕಾಣಿಸೋದೇ ಇಲ್ಲ. ಪ್ರತಾಪ್ ಬರ್ಲಿ, ಇವತ್ ಪ್ರತಾಪ್ ಆಫೀಸಿಂದ ಬಂದ ತಕ್ಷಣನೇ ಪರಿಣಿತಾ ಎಲ್ಲಿ ಹೋದ್ಲು ಅಂತ ಅಡ್ಗೆ ಮನೆ, ಬೆಡ್ರೂಮು ಎಲ್ಲ ಕಡೆನೂ ನೋಡಿರ್ತಾರೆ. ಆಮೇಲೆ ಸೀದಾ ಇಲ್ಲಿಗೆ ಬರ್ತಾರೆ, ಇಲ್ಲಿ ಇರ್ಬೋದೇನೋ ಅಂತ. ಆಗ್ಲಾದ್ರೂ ಅವ್ರ ಹತ್ರ ಮಾತಾಡ್ಬೋದು. ಆದ್ರೆ ಪರಿಣಿತಾ ಯೋಚನೆ ಮಾಡ್ದ ಹಾಗೆ ಪ್ರತಾಪ್ ಪರಿಣಿತನ ಹುಡ್ಕೊಂಡು ಆ ಕಡೆಗೆ ಬರೋದೇ ಇಲ್ಲ. ಅಲ್ಲ, 6 ಗಂಟೆ ಆಯ್ತು, ಇಷ್ಟೊತ್ತಾದ್ರೂ ಇವ್ರ ಮನೆಗೆ ಬಂದಿಲ್ವಾ ಇವತ್ತು? ನಾನೇ ಹೋಗಿ ನೋಡ್ತೀನಿ. ಮನೆಗ್ ಬಂದಿದ್ರು ನನ್ನ ಹೆಂಡತಿ ಏನ್ ಕಾಣಿಸ್ತಿಲ್ವಲ್ಲ ಅಂತ ಅನ್ನಿಸ್ಲಿಲ್ವಾ ಇವ್ರಿಗೆ? ಪ್ರತಾಪ್, ಈ ಕಡೆ ಸ್ವಲ್ಪ ನೋಡ್ತೀರಾ?
ಏನ್ ಹೇಳು ಪರಿಣಿತಾ, ಕೇಳಿಸ್ಕೋತಿದ್ದೀನಲ್ವಾ?
ಎಷ್ಟೊತ್ತಿಗೆ ಬಂದ್ರಿ?
ನಾನ್ ಬಂದು ಹತ್ತತ್ರ 15ರಿಂದ 20 ನಿಮಿಷ ಆಯ್ತು.
ಏನು, ನೀವು ಮನೆಗ್ ಬಂದು ಕಾಲ್ ಗಂಟೆ ಮೇಲಾಯ್ತಾ? ಆದ್ರೂ ಕೂಡ ನೀವು ನನ್ನನ್ನು ಬಂದು ಮಾತಾಡಿಸ್ಲಿಲ್ವಲ್ಲ?
ನನಗೇನ್ ಗೊತ್ತು ಪರಿಣಿತಾ ನೀನ್ ಎಲ್ಲಿದ್ದೆ ಅಂತ? ಅಮ್ಮ ಕಾಫಿ ತಗೊಂಡ್ರು, ಅವಾಗ ಅಡಿಗೆ ಮನೆಗೆ ಹೋದೆ, ನೀನಲ್ಲಿ ಇರ್ಲಿಲ್ಲ. ಏನೋ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ ಬೇಕಾಗಿತ್ತು, ಅದ್ರ ಬಗ್ಗೆ ಏನೋ ನೋಡ್ತಾ ಇದ್ದೆ, ನೀನ್ ಬೆಡ್ರೂಮ್ ಅಲ್ಲೂ ಇರ್ಲಿಲ್ಲ. ಸರಿ, ಎಲ್ಲ ವಾಕಿಂಗ್ ಗಿಕಿಂಗ್ ಹೋಗಿರ್ತೇನೋ ಅಂತ ಸುಮ್ನಾದೆ.
ಅಟ್ಲೀಸ್ಟ್ ಒಂದ್ ಫೋನ್ ಆದ್ರೂ ಮಾಡ್ಬೋದಿತ್ತಲ್ವಾ? ನನ್ ಮನೆಗ್ ಬಂದೆ, ನೀನ್ ಎಲ್ಲೂ ಕಾಣಿಸ್ತಿಲ್ಲ, ಎಲ್ಲಿದ್ಯಾ ಅಂತ.
ಎಲ್ಲ ಹೋಗಿರ್ತೀಯ, ಮನೆಗ್ ಬಂದ್ಮೇಲೆ ನೀನೇ ನನ್ನನ್ನು ಹುಡ್ಕೊಂಡ್ ಬರ್ತೀಯಾ ಅಂತ ಸುಮ್ನಾದೆ.
ಹೌದು, ನಾನ್ ಮಾತ್ರ ನಿಮ್ಮನ್ ಹುಡ್ಕೊಂಡ್ ಬರೋದು, ನಾನ್ ಮಾತ್ರ ನಿಮ್ಮನ್ ಪ್ರೀತಿ ಮಾಡೋದು, ನಾನ್ ಮಾತ್ರ ನಿಮ್ ಪಕ್ಕದಲ್ಲೇ ಇರ್ಬೇಕು ಅಂತ ಬಯಸೋದು. ನಿಮ್ಗಿದ್ ಯಾವ್ದು ಬೇಕಾಗಿಲ್ಲ ಅಲ್ವಾ?
ಪರಿಣಿತಾ, ಇಷ್ಟ್ ಚಿಕ್ಕ ಚಿಕ್ಕ ವಿಷಯಕ್ಕೆ ಯಾಕೆ ಕೋಪ ಮಾಡ್ಕೊಳ್ತಿದ್ಯಾ?
ನಿಮ್ಗೆ ಇದೆಲ್ಲ ಚಿಕ್ಕ ವಿಷಯ ಆಗಿರ್ಬೋದು, ಆದ್ರೆ ನನಗಲ್ಲ. ಬೆಳಗ್ಗೆ ನಿಮ್ಮಮ್ಮ ನಿಮ್ಮ ಅಪ್ಪನ ಹತ್ರ ನನ್ ಮೇಲೆ ಎಷ್ಟು ಚಾಡಿ ಹೇಳ್ತಾ ಇದ್ರು ಗೊತ್ತಾ? ಪರಿಣಿತಾ ಪಲ್ಲವಿ ಪ್ರಕಾಶ್ ತಗೊಂಡಿರೋ ಹೊಸ ಮನೆ ಬಗ್ಗೆ ಅತ್ತೆ ಮಾವ ಮಾತಾಡ್ಕೊಂಡಿದ್ದು, ಹಾಗೆ ಪರಿಣಿತಾಗೆ ಪ್ರತಿಯೊಂದ್ ಕೆಲ್ಸಾನೂ ಹೇಳಿ ಮಾಡಿಸ್ಬೇಕು ಅಂತ ಹೇಳಿದ್ದು ಎಲ್ಲಾನು ಪ್ರತಾಪ್ ಹತ್ರ ಹೇಳ್ತಾಳೆ.
ಅಮ್ಮ ಹೇಳಿರೋದ್ರಲ್ಲಿ ತಪ್ಪೇನಿದೆ ಪರಿಣಿತಾ? ಪಲ್ಲವಿ ಅದಕ್ಕೆ ಕಾಲ್ಗುಣ ನಿಜವಾಗ್ಲೂ ಚೆನ್ನಾಗಿದೆ.
ನೀವು ಬರೀ ಅದ್ಕೆ ವಿಷಯ ಮಾತ್ರ ಮಾತಾಡ್ತಿದ್ದೀರಾ ಅಲ್ಲ ರೀ, ಅಷ್ಟು ಕೆಲಸ ಮಾಡಿದ್ರು ನಿಮ್ಮ ಅಮ್ಮಂಗ್ ಅದ್ ಯಾವ್ದು ಲೆಕ್ಕಕ್ಕೆ ಇಲ್ವಲ್ಲ.
ನಾನು ಇತ್ತೀಚೆಗಂತೂ ಗಮನಿಸ್ತಾನೆ ಇದ್ದೀನಿ, ಯಾವಾಗ ನೋಡಿದ್ರು ನಿಮ್ಮಮ್ಮ ಹಾಗಂದ್ರು ನಿಮ್ಮಪ್ಪ ಹೀಗಂದ್ರು ಅಂತ ಏನಾದ್ರೂ ಒಂದ್ ಹೇಳ್ತಾನೆ ಇರ್ತೀಯಪ್ಪ.
ಇರೋದನ್ನೇ ಹೇಳೋದು, ಇಲ್ದೇ ಇರೋದನ್ನೆಲ್ಲ ಸೃಷ್ಟಿ ಮಾಡ್ಕೊಂಡು ಹೇಳಕ್ಕೆ ನನಗ್ ಬರಲ್ಲ. ಪ್ರತಾಪ್ ಪರಿಣಿತಾ ಮಧ್ಯೆ ದೊಡ್ಡ ಜಗಳನೇ ಆಗುತ್ತೆ.
ನಾನ್ ನಿನಗೆ ಮದ್ವೆಗ್ ಮುಂಚೆನೆ 1000 ಸರಿ ಹೇಳಿದ್ದೆ ತಾನೆ, ನೀನು ಕೆಲವೊಂದನ್ನ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು ಅಂತ. ನಾನ್ ಅಡ್ಜಸ್ಟ್ ಮಾಡ್ಕೊಳ್ತೀನಿ, ನೀವ್ ಅದ್ರ ಬಗ್ಗೆ ಏನೂ ಯೋಚನೆ ಮಾಡ್ಬೇಡಿ, ನಾನ್ ನಿಮ್ಮನ್ನ ನಿಮ್ ಕುಟುಂಬನ ತುಂಬಾ ಚೆನ್ನಾಗಿ ನೋಡ್ಕೊಳ್ತೀನಿ ಅಂತ ಹೇಳ್ತಿದ್ದೆ. ಈಗ ನೋಡಿದ್ರೆ ದಿನಕ್ 108 ಕಾರಣಗಳು ಹೇಳ್ತೀಯ, ಹಾಗೆ ಹೀಗೆ ಅಂತ.
ಪರಿಣಿತಾ ಏನು ಮಾತಾಡ್ದೆ ಅಳ್ತಾ ಅಲ್ಲಿಂದ ಹೋಗ್ತಾಳೆ.
ನಾನ್ ಹೇಳಿದ್ದನ್ನ ನನಗೆ ತಿರುಗಿಸಿದ್ರಲ್ಲ, ಇನ್ನೇನ್ ಇವ್ರ ಹತ್ರ ಮಾತಾಡೋದು? ಪರಿಣಿತಾ, ಯಾಕೆ ಅಳ್ತಾ ಇದ್ಯಾ? ಏನಾಯ್ತು? ಅಲ್ಲ ಕಣೆ ಮನ್ವಿತಾ, ನಾನು ಮನೆಗೆ ಬಂದಾಗ್ಲಿಂದ ನೀನ್ ನನ್ ಜೊತೆ ಸರಿಯಾಗಿ ಮಾತಾಡ್ತಾನೆ ಇಲ್ಲ. ಕಾಲೇಜಿಂದ ಬಂದ ತಕ್ಷಣ ಹೋಗಿ ರೂಮ್ ಸೇರ್ಕೊಂಡ್ಬಿಡ್ತೀಯ. ಪರಿಣಿತಾ, ಏನ್ ಹೊಸ್ದಾಗ್ ಕೇಳ್ತಿದ್ಯಾ? ನಿನಗೆ ಗೊತ್ತು ತಾನೆ ಕಾಲೇಜ್ ಡೇ ಇದೆ, ಅದಕ್ಕೆ ಡ್ಯಾನ್ಸು ಅದು ಇದು ಅಂತ ಅದ್ರಲ್ಲೇ ಸಮಯ ಕಳೆದೋಗುತ್ತೆ. ಓದಕ್ ಟೈಮೇ ಸಿಗ್ತಾ ಇಲ್ಲ ಗೊತ್ತಾ? ಅಟ್ಲೀಸ್ಟ್ ಮನೇಲಿ ಇರ್ಬೇಕಾದ್ರೂ ಸ್ವಲ್ಪ ಓದ್ಕೊಳ್ಳೋಣ ಅಂತ ರೂಮಿಗೆ ಹೋಗ್ತೀನಿ ಅಷ್ಟೇ. ಅದ್ ಸರಿ, ನೀನ್ ಯಾಕೆ ಅಳ್ತಿದ್ಯಾ? ಅಳ್ತೆ ಇನ್ನೇನ್ ಮಾಡ್ಲಿ, ನೀನ್ ನನ್ ಜೊತೆ ಇಷ್ಟು ಕ್ಲೋಸ್ ಆಗಿದ್ದೆ, ಈಗ ನಾನು ನಿನ್ ಅತ್ತಿಗೆ ಆಗಿ ಬಂದ್ಮೇಲೆ ನಾನು ನಿನಗ್ ಬೇಡವಾಗ್ಬಿಟ್ಟೆ. ಅಯ್ಯೋ, ಆ ರೀತಿ ಎಲ್ಲ ಯಾಕೆ ಅನ್ಕೋತ್ಯಾ? ನೀನು ಕಾಲೇಜಿಗೆ ಬರ್ಬೋದಿತ್ತು. ಏನೋ ಕರೆನ್ಸ್ಪಾಂಡೆನ್ಸ್ ಓದು ಅಂದ ತಕ್ಷಣ ನೀನು ಒಪ್ಕೊಂಡಿಯಲ್ಲ ಅಂತ ನಾನು ಸುಮ್ಮನಾದೆ. ಅದ್ ನಿನ್ ಕಂಫರ್ಟಬಲ್. ಯಾಕೋ ನಂಗೆ ತುಂಬಾನೇ ಬೇಜಾರಾಗ್ತಿದೆ ಮನ್ವಿತಾ. ಸರಿ ಬಾ, ನಾನು ನೀನು ಎಲ್ಲಾದ್ರೂ ಸುತ್ತಾಡ್ಕೊಂಡ್ ಬರೋಣ. ಮನ್ವಿತಾ ಪರಿಣಿತಾ ಎಲ್ಲ ಕಡೆ ಸುತ್ತಾಡ್ಕೊಂಡು ಬರೋ ಅಷ್ಟೊತ್ತಿಗೆ ಕತ್ಲೆ ಆಗ್ಬಿಟ್ಟಿರತ್ತೆ. <laughs> ಪರಿಣಿತಾ, ಅಲ್ಲಿ ಸಮೋಸ ಅಂತೂ ತುಂಬಾ ಚೆನ್ನಾಗಿತ್ತಲ್ವಾ? ಹೌದು ಮನ್ವಿತಾ, ಅದೇನೋ ಮಸಾಲೆ ಎಲ್ಲ ಹಾಕಿ ಒಂಥರ ಡಿಫ್ರೆಂಟ್ ಆಗಿ ಮಾಡಿದ್ರಪ್ಪ. ನಾನಂತೂ ಇದುವರೆಗೂ ಆ ಥರ ಸಮೋಸ ತಿಂದೇ ಇರ್ಲಿಲ್ಲ.
ನಿಮ್ಮಿಬ್ರಿಗೂ ಹೇಳೋರ್ ಕೇಳೋರ್ ಯಾರು ಇಲ್ಲ ಈ ಮನೇಲಿ ಅಂತ ಅನ್ಕೊಂಡಿದೀರಾ? ಎಲ್ ಹೋಗಿದ್ರಿ?
ಅದು ಅಣ್ಣ, ಪರಿಣಿತಾ ತುಂಬಾ ಬೇಜಾರಾಗ್ತಿದೆ ಅಂತ ಅಂತಿದ್ಲು, ಅದಕ್ಕೆ ಆಚೆ ಹೋಗೋಣ ಬಾ ಅಂತ ಕರ್ಕೊಂಡು ಹೋದೆ.
ಹೋಗ್ಬೇಕಾದ್ರೆ ಮನೇಲಿ ಯಾರಿಗಾದ್ರೂ ಹೇಳ್ಬಿಟ್ಟು ಹೋಗ್ಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ವಾ ಮನ್ವಿತಾ ನಿನಗೆ?
ಅದು ಹೊರಡೋ ಆತ್ರದಲ್ಲಿ ನಮ್ಗೆ ಹೇಳಿ ಹೋಗ್ಬೇಕು ಅನ್ನೋದು ಗೊತ್ತಾಗ್ಲಿಲ್ಲ.
ಊರವ್ರ ಮೇಲೆಲ್ಲ ಕಂಪ್ಲೇಂಟ್ ಹೇಳಕ್ ನಿನಗೆ ಗೊತ್ತಾಗುತ್ತೆ, ಆದ್ರೆ ಎಲ್ಲಾದ್ರೂ ಆಚೆ ಹೋಗ್ಬೇಕಾದ್ರೆ ಹೋಗ್ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗೋಕ್ ಗೊತ್ತಾಗಲ್ವಾ ನಿನಗೆ? ಮನ್ವಿತಾ, ಕಾಲೇಜಲ್ಲಂತೂ ಡ್ಯಾನ್ಸು ಅದು ಇದು ಇದೇ ಆಗ್ತಿದೆ ಅಂತ ಹೇಳ್ತಿದ್ಯಾ, ಮನೇಲಿ ಕುತ್ಕೊಂಡ್ ಬಂದು 1 ಅವರ್ ಆದ್ರೂ ಓದ್ಬಾರ್ದಾ?
ಅಣ್ಣ, ನಾನು ಓದ್ಕೊಳ್ತೀನಿ ಅಂತಾನೆ ಅಂದೆ, ಆದ್ರೆ ಪರಿಣಿತ ಬೇಜಾರು ಅಂದ್ಲಲ್ಲ ಅಂತ ಕರ್ಕೊಂಡು ಹೋದೆ ಅಷ್ಟೇ. ನಾನೇನ್ ಮಾಡ್ಲಿ? ಓದ್ಲಿಲ್ಲ ಅಂದ್ರೆ ನೀನ್ ಬೈತ್ಯಾ, ಇವಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ಲಿಲ್ಲ ಅಂದ್ರೆ ಇವಳು ಬೈತಾಳೆ.
ಮೊದ್ಲು ಪರಿಣಿತಂಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡೋದನ್ನ ಕಲಿ. ನನ್ ಮದ್ವೆ ಮಾಡ್ಕೊಂಡ್ಮೇಲೆ ಅವಳು ನೀನ್ ಅತ್ತಿಗೆ ಅತ್ತಿಗೆ ಅಂತ ಬಾಯ್ ತುಂಬಾ ಕರೆಯೋದನ್ನ ಕಲಿ. ನೀವಿಬ್ರು ಮೊದ್ಲು ತರ ಸುತ್ತಾಡಕ್ಕೆ ಫ್ರೆಂಡ್ಸ್ ಅಲ್ಲ ಇವಾಗ, ಅತ್ತಿಗೆ ನಾದ್ನಿ. ನಿಮ್ಗೆ ನಿಮ್ದೇ ಆದಂತಹ ಜವಾಬ್ದಾರಿಗಳಿರುತ್ತೆ, ಅದನ್ನ ತಲೆಲಿ ಇಟ್ಕೊಳ್ಳಿ. ಮನ್ವಿತಾ, ಹೋಗು ಊಟ ಮಾಡಿ ಮಲ್ಕೋ ಹೋಗು. ಪರಿಣಿತಾ, ಮನ್ವಿತಾ ಇಲ್ಲಿ ಯಾರನ್ನೂ ನೋಡ್ಕೋಬೇಕಾಗಿಲ್ಲ, ಅವಳನ್ನ ಅವಳು ನೋಡ್ಕೊಂಡ್ರೆ ಸಾಕು. ಆದ್ರೆ ನಿನಗ್ ಹಾಗಲ್ಲ, ಗಂಡ, ಅತ್ತೆ, ಮಾವ, ನಾದಿನಿ ಅನ್ನೋ ಜವಾಬ್ದಾರಿ ನಿನಗಿದೆ, ಅದನ್ನ ತಲೆಲಿ ಇಟ್ಕೋ.
ಓ ಹೌದಾ, ನೀವು ನನ್ ಜವಾಬ್ದಾರಿ ಬಗ್ಗೆ ಮಾತ್ರ ಹೇಳ್ತಿದ್ದೀರಲ್ಲ, ನಿಮಗೂ ಹೆಂಡತಿನ ಹೊರಗಡೆ ಕರ್ಕೊಂಡು ಹೋಗ್ಬೇಕು, ಅವಳನ್ನ ಪ್ರೀತಿಯಿಂದ ಮಾತಾಡಿಸ್ಬೇಕು, ಬೆಳಗಿಂದ ಸಾಯಂಕಾಲದವರೆಗೂ ಮನೇಲಿ ಏನೆಲ್ಲ ಆಯ್ತು, ಹೇಗಿದ್ಯಾ, ಏನಾದ್ರೂ ಬೇಜಾರ ಅನ್ನೋದನ್ನ ಕೇಳ್ಬೇಕು ಅಂತ ಅರ್ಥ ಆಗಲ್ವಾ?
ಆಫೀಸಲ್ಲಿ ನಾನು ತುಂಬಾ ಸರಿ ಇದ್ರ ಬಗ್ಗೆ ಯೋಚನೆ ಮಾಡಿದೀನಿ. ಇವತ್ ಯಾವ ಮೂವಿ ಕರ್ಕೊಂಡು ಹೋಗ್ಲಿ ಅಥವಾ ಎಲ್ಲಿಗೆ ಶಾಪಿಂಗ್ ಕರ್ಕೊಂಡು ಹೋಗ್ಲಿ, ನಿನ್ಗೆ ಏನ್ ಬೇಕು ಅಂತ ಕೇಳೋಣ ಅಂತ. ಆದ್ರೆ ನಾನ್ ಮನೆಗ್ ಬರೋದೇ ತಡ. ಅಮ್ಮ ಹಂಗಂದ್ರು, ಅಪ್ಪ ಹಿಂಗಂದ್ರು, ಮನ್ವಿತಾ ಹಿಂಗಂದ್ಲು, ನಿಮ್ಮ ಅಣ್ಣ ಅತ್ತಿಗೆ ಮನೆ ತಗೊಂಡ್ರಂತೆ, ಹಾಗೆ ಹೀಗೆ ಏನೇನೋ ಇಲ್ಲದ ಸಲದೆಲ್ಲ ಹೇಳಿ ನನ್ ತಲೆ ಕೆಡ್ಸ್ಬಿಡ್ತೀಯ. ಆಗ ಎಲ್ಲಿಗೂ ಹೋಗೋದೇ ಬೇಡ ನಿನ್ ಜೊತೆ ಅನ್ನೋ ತರ ಆಗ್ಬಿಡುತ್ತೆ ನಂಗೆ.
ಪರಿಣಿತಾ ಅಳದ್ ನೋಡಿ ಪ್ರತಾಪ್ಗೆ ಅಯ್ಯೋ ಅನ್ಸುತ್ತೆ.
ಪರಿಣಿತಾ, ಪರಿಣಿತಾ ಇಲ್ಲಿ ನೋಡು, ಅಳಬೇಡ. ಪರಿಣಿತಾ, ನಿನ್ನನ್ ಅಳಿಸ್ಬೇಕು ಅಂತ ನಾನು ನಿನಗ್ ಬೈಲಿಲ್ಲ. ಕೆಲವೊಂದ್ ಜವಾಬ್ದಾರಿಗಳು ನಿನಗೂ ಇದೆ ಅಲ್ವಾ? ನೀನಿವಾಗ ಈ ಮನೆ ಸೊಸೆ, ಅದನ್ನ ಅರ್ಥ ಮಾಡ್ಕೊಂಡು ಹೋಗ್ಬೇಕು. ಅದನ್ನ ಹೇಳ್ತಿದ್ದೀನಿ ಅಷ್ಟೇ. ನಿನಗೇನ್ ಬೇಜಾರು? 1 ಅವರು ಕುತ್ಕೊಂಡು ಓದಕ್ ಆಗ್ತಿಲ್ಲ ಅಂತ ತಾನೆ? ಒಂದ್ ಕೆಲ್ಸ ಮಾಡು, ಹೇಗೂ ನಿಮ್ಮಮ್ಮನ್ ಮನೆ ಇದೇ ಊರಲ್ಲಿರೋದು. ಮನೆ ಕೆಲ್ಸ ಎಲ್ಲ ಮುಗಿದ್ಮೇಲೆ ಅಲ್ಲಿಗೆ ಹೋಗು. 1 ಅವರ್ ಅಲ್ಲಿ ಕುತ್ಕೊಂಡು ಓದು, ಇನ್ 1 ಅವರು ನಿಮ್ಮ ಅಪ್ಪ ಅಮ್ಮನ ಜೊತೆ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ಕೊಂಡ್ ಬಾ. ಯಾರ್ ಬೇಡ ಅಂದಿದ್ದಾರೆ?
ನಿಜವಾಗ್ಲೂ ಹೇಳ್ತಾ ಇದ್ದೀರಾ?
ಇಲ್ಲಿದ್ರೆ ಓದಕ್ ಆಗ್ತಾ ಇಲ್ಲ ಅಂತ ಹೇಳ್ತಿದ್ಯಲ್ಲ, ಅದಕ್ಕೆ ಹೇಳಿದ್ದು. ಅಮ್ಮನ್ ಮನೆಗೆ ಹೋಗಿ ಅಲ್ಲೇ ಒಂದ್ ಸ್ವಲ್ಪ ಹೊತ್ತು ಓದ್ಕೊಂಡ್ ಬಾ.
ಸರಿ, ನಾನು ನಾಳೆಯಿಂದ ಅಮ್ಮನ ಮನೆಗೆ ಹೋಗಿ ಅಲ್ಲೇ ಓದ್ತೀನಿ.
ಸರಿ ಬಾ, ಈಗ ಆಲ್ರೆಡಿ ಲೇಟ್ ಆಗೋಯ್ತು, ಮಲ್ಕೊಳ್ಳೋಣ.
ಪ್ರತಾಪ್, ನೀವ್ ಹೇಳ್ದಾಗೆ ನಾನು ನಾಳೆ ಅಮ್ಮನ ಮನೆಗೆ ಹೋಗಿ ಅಲ್ಲೇ ಓದ್ತಿರ್ತೀನಿ. ಸಾಯಂಕಾಲ ನೀವ್ ಹೇಗೋ ಆಫೀಸ್ ಮುಗಿಸ್ಕೊಂಡು ಬರ್ಬೇಕಾದ್ರೆ ಅಲ್ಲಿಗೆ ಬಂದ್ಬಿಡಿ, ಆಮೇಲೆ ಒಟ್ಟಿಗೆ ಇಬ್ರು ಇಲ್ಲಿಗೆ ಬರೋಣ.
ಸರಿ ಆಯ್ತು, ಹಾಗೆ ಮಾಡೋಣ. ಒಂದ್ ಕೆಲ್ಸ ಮಾಡೋಣ, ಬರ್ಬೇಕಿದ್ರೆ ಯಾವ್ದಾದ್ರೂ ಒಂದ್ ಒಳ್ಳೆ ಮೂವಿ ನೋಡ್ಕೊಂಡು ನೈಟ್ ಡಿನ್ನರ್ ಮುಗಿಸ್ಕೊಂಡು ಆಮೇಲೆ ಮನೆಗ್ ಬರೋಣ, ಏನಂತ್ಯಾ?
ಆಯ್ತು, ಹಾಗೆ ಮಾಡೋಣ.
ನೋಡು, ನೀನ್ ನಗ್ತಾ ಇದ್ರೆ ಎಷ್ಟ್ ಚೆನ್ನಾಗ್ ಕಾಣಿಸ್ತೀಯ. ಸರಿ ನಡಿ, ಮಲ್ಕೊಳ್ಳುವಂತೆ, ಈಗಾಗ್ಲೇ ಲೇಟ್ ಆಗಿದೆ.
ಕೋಪ ಬಂದಾಗ ಎಲ್ರೂ ಕೂಗಾಡೋದು ರೇಗಾಡೋದು ಸಹಜನೇ. ಅದೇ ತರ ಪ್ರತಾಪ್ ಕೋಪ ಬಂದಾಗ ಪರಿಣಿತನ ಬೈತಿರ್ತಾನೆ, ಆಮೇಲೆ ತಾನೇ ಹೋಗಿ ಸಮಾಧಾನ ಮಾಡ್ತಿರ್ತಾನೆ. ಈಗ ಪ್ರತಾಪ್ ಪರಿಣಿತಾಗೆ ನೀನ್ ನಿನ್ ತಾಯಿ ಮನೆಗೆ ಹೋಗಿ ಓದ್ಕೋ ಅಂತ ಹೇಳಿದಾನೆ. ಪರಿಣಿತಾ ತಾಯಿ ಮನೆಗೆ ಹೋಗ್ತಾಳ, ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಪ್ಲೀಸ್ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಮ್ಮ ಚಾನೆಲ್ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.